ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಯಾರೆಲ್ಲ ತಮ್ಮ ಸ್ವಂತ ಜಮೀನಿಗೋಸ್ಕರ ನೀರಾವರಿ ಮಾಡ್ಕೋಬೇಕಂತ ಯೋಚನೆ ಮಾಡ್ತಿದ್ರು, ಅಂದರೆ ಬೋರ್ವೆಲ್ ಹಾಕ್ಸ್ಬೇಕು ಅಂತ ಯೋಚನೆ ಮಾಡ್ತಿರೋ ಅವರಿಗೆಲ್ಲ ಇದೊಂದು ಖುಷಿ ವಿಚಾರ ಅಂತ ಹೇಳ್ತಾ ಇದ್ದು, ಗೌರ್ಮೆಂಟ್ ಕಡೆಯಿಂದ ಬೋರ್ವೆಲ್ ಕೊರೆಸಲು ನಿಮಗೆ 3.5 ಲಕ್ಷದವರೆಗೆ ಸಬ್ಸಿಡಿಯನ್ನು ನೀಡ್ತಾ ಇದ್ದಾರೆ. ಇನ್ನು ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತ ಅಂದ್ಕೊತಿದ್ರು, ಈ ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲಲ್ಲಿ ಯಾರೆಲ್ಲ ಹೊಸ ವಿಡಿಯೋ ನೋಡ್ತಿದ್ರು ಅಂಥವ್ರು ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇನ್ನು ಇವತ್ತಿನ ವಿಚಾರ ನೋಡೋದಾದರೆ, ಇದೀಗ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಈ ಅಮೌಂಟ್ನ ನೀಡ್ತಾ ಇದ್ದು, ಸ್ವಂತ ಜಮೀನಿನಲ್ಲಿ ನೀವು ಬೋರ್ವೆಲ್ ಕೊರೆಸುವಂಥವ್ರಿಗೆ ಈ ಯೋಜನೆ ಆಗಿರುತ್ತೆ. 3.5 ಲಕ್ಷದವರೆಗೆ ನಿಮಗೆ ಈ ಯೋಜನೆ ಅಡಿಯಲ್ಲಿ ಅಮೌಂಟ್ ಅನ್ನೋದು ಸಿಗ್ತಾ ಇದೆ. ಇನ್ನು ಗಂಗಾ ಕಲ್ಯಾಣ ಯೋಜನೆಯ ಮುಖ್ಯ ಉದ್ದೇಶ ಅಂತ ನೋಡೋದಾದರೆ, ಯಾರೆಲ್ಲ ರಾಜ್ಯದಲ್ಲಿ ಸಣ್ಣ ಆಗಿ ಅತಿ ಸಣ್ಣ ರೈತರು ಇದ್ದೀರೋ ಅಂಥವ್ರಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವ ಒಂದು ಯೋಜನೆ ಆಗಿರುತ್ತೆ. ಮಳೆ ನೀರಿಗೆ ಅವಲಂಬಿತ ಆಗದೆ ತಮ್ಮ ಸ್ವಂತ ನೀರಿನಲ್ಲೇ ಕೃಷಿಯನ್ನು ಮಾಡೋದಕ್ಕೋಸ್ಕರ, ಹಾಗೆ ನೀರಿನ ಕೊರತೆ ಇಲ್ಲದೆ ಕೃಷಿಯನ್ನು ಮಾಡೋದಕ್ಕೋಸ್ಕರ ಮತ್ತು ಕೃಷಿಯಲ್ಲಿ ಒಂದು ಹೆಚ್ಚಿನ ಲಾಭವನ್ನು ಪಡೆಯುವಂಥ ಅಂಥವ್ರಿಗೆ ನೋಡಲಿ ಅನ್ನೋ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತು ಆರ್ಥಿಕವಾಗಿ ಸ್ವಾವಲಂಬಿ ಆಗಲಿ ಅನ್ನೋ ಒಂದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡ್ತಿರುವಂಥ ಅರ್ಜಿದಾರರು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕಾಗಿರುತ್ತೆ. ಎರಡನೇದಾಗಿ ಸಣ್ಣ ಅಥವಾ ಅತಿ ಸಣ್ಣ ರೈತರಲ್ಲಿ ಅವರು ಕೂಡ ಒಬ್ಬರಾಗಿರಬೇಕಾಗಿರುತ್ತೆ. ಇನ್ನು ಮೂರನೇದಾಗಿ ಅರ್ಜಿದಾರರು ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವ ನಿಗಮದ ವ್ಯಾಪ್ತಿಯಲ್ಲಿ ಸೇರಿರುವಂಥವ್ರಾಗಿರ್ಬೇಕಾಗಿರುತ್ತೆ. ಇನ್ನು ನಾಲ್ಕನೇದಾಗಿ ಹಾಗೆ ಕೊನೆಯದಾಗಿ ರೈತರ ಬಳಿ ಸ್ವಂತ ಕೃಷಿ ಜಮೀನು ಇರಬೇಕಾಗಿರುತ್ತೆ. ಇನ್ನು ಸಹಾಯಧನದ ಮೊತ್ತ ನೋಡೋದಾದರೆ, ಈ ಒಂದು ಯೋಜನೆ ಅಡಿಯಲ್ಲಿ ಜಮೀನು ಪ್ರದೇಶದ ಆಧಾರದ ಮೇಲೆ, ಅಂದರೆ ಆ ಲ್ಯಾಂಡ್ನಲ್ಲಿ ಸುತ್ತ ಅದು ಎಷ್ಟು ಅಮೌಂಟ್ ಓಡುತ್ತೋ ಅನ್ನೋ ಆಧಾರದ ಮೇಲೆ ಮಿನಿಮಮ್ 1.5 ಲಕ್ಷದಿಂದ ಮ್ಯಾಕ್ಸಿಮಮ್ 3.5 ಲಕ್ಷದವರೆಗೆ ನಿಮಗೆ ಸಹಾಯಧನ ಅನ್ನೋದು ನೀಡ್ತಾರೆ. ಈ ಒಂದು ಅಮೌಂಟ್ನ ನೀವು ಭೂಮಿಯಿಂದ ನೀರು ಹೊರತೆಗೆಯಲು ಬೇಕಾಗಿರುವಂಥ ಎಲ್ಲ ಉಪಕರಣಗಳು, ಅಂದರೆ ಬೋರ್ವೆಲ್ ಕೊರತೆ ಆಗಿರ್ಬೋದು, ಹಾಗೆ ಪಂಪ್ಸೆಟ್ ಅಳವಡಿಕೆ ಆಗಿರ್ಬೋದು, ಮತ್ತು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಹಾಗೂ ನೀರಾವರಿ ವ್ಯವಸ್ಥೆಗೆ ಬೇಕಾಗಿರುವಂಥ ಬಳಸ್ಕೊಳ್ಳೋದಕ್ಕೆ ಈ ಒಂದು ಅಮೌಂಟ್ನ ನೀವು ಉಪಯೋಗಿಸ್ಕೋಬೋದಾಗಿರುತ್ತೆ.
ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ಬೇಕಾಗಿರುವಂಥ ದಾಖಲೆಗಳು, ಡಾಕ್ಯುಮೆಂಟ್ ಯಾವೆಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ ಅಪ್ಲೈ ಮಾಡ್ತಿರೋಂಥ ರೈತರದ್ದು ಒರಿಜಿನಲ್ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ಮತ್ತು ಅವ್ರದ್ದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ, ಮತ್ತು RTC ಅಂದರೆ ಅವ್ರದ್ದು ಪಾಣಿ ಇರಬೇಕಾಗುತ್ತೆ, ಮತ್ತು ಬ್ಯಾಂಕ್ ಖಾತೆಯ ವಿವರಗಳಿರಬೇಕಾಗುತ್ತೆ. ಅಂದರೆ ಅಪ್ಲೈ ಮಾಡುವಂಥವ್ರದ್ದು ಹೆಸರಲ್ಲಿ ಬ್ಯಾಂಕ್ ಅಕೌಂಟ್ ಇರಬೇಕಾಗುತ್ತೆ. ಯಾಕಂದರೆ ಏನೇ ಅಮೌಂಟ್ ಸ್ಯಾಂಕ್ಷನ್ ಆದರೂ ಆ ಒಂದು ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗುತ್ತೆ. ಇನ್ನು ಐದನೇದಾಗಿ ಬಂದು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕಾಗತ್ತೆ, ಮತ್ತು ಅವ್ರದ್ದು ಅವರೇ ಯೂಸ್ ಮಾಡೋಂಥ, ಅಫಿಷಿಯಲಾಗಿ ಯೂಸ್ ಮಾಡೋಂಥ ಮೊಬೈಲ್ ನಂಬರ್ ಹಾಗೆ ಇಮೇಲ್ ID ಕೂಡ ಇರಬೇಕಾಗಿರುತ್ತೆ. ಅಂದರೆ ಏನಾದರೂ ಅಪ್ಡೇಟ್ ಆದರೆ ಈ ಒಂದು ಯೋಜನೆಯಲ್ಲಿ ಆ ಒಂದು ನಂಬರ್ಗೆ SMS ಮುಖಾಂತರ ಅಥವಾ ಇಮೇಲ್ ID ಮುಖಾಂತರ ಅವ್ರಿಗೆ SMS ಅನ್ನೋದು ತಲುಪುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದು ಹೇಗಪ್ಪ ಅಂತ ನೋಡೋದಾದರೆ, ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆಯ ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಥವಾ ಅದರ ಅಡಿಯಲ್ಲಿ ಬರುವಂಥ ಯಾವುದೇ ನಿಗಮದಲ್ಲಿ ನೀವು ಸಂಪರ್ಕಿಸಿ ಅಲ್ಲಿ ನೀವು ಗಂಗಾ ಕಲ್ಯಾಣ ಯೋಜನೆಯನ್ನು ಅಪ್ಲೈ ಮಾಡಲಿಕ್ಕೆ ಇರುವಂಥ ಒಂದು ಫಾರ್ಮನ್ನು ತಗೊಂಡು ಅದರಲ್ಲಿ ಕೇಳಿರುವಂಥ ಬೇಕಾಗುವಂಥ ಎಲ್ಲ ಡಾಕ್ಯುಮೆಂಟ್ ಮತ್ತು ಫೋಟೋಸ್ ಎಲ್ಲ ನೀಡಿದಾದಮೇಲೆ ಮತ್ತೊಮ್ಮೆ ಅಪ್ಲೈ ಮಾಡೋಕ್ಕೆ ಮುಂಚೆ, ಅಂದರೆ ಸಬ್ಮಿಟ್ ಮಾಡೋಕ್ಕೆ ಮುಂಚೆ ನೀವು ಮತ್ತೊಮ್ಮೆ ಪರಿಶೀಲನೆ ಮಾಡಿಕೊಂಡು ಅರ್ಜಿದಾರರು ಬೋರ್ವೆಲ್ ಕೊರೆತಕ್ಕೆ ಅಪ್ಲೈಯನ್ನು ಮಾಡಿ ಸಬ್ಮಿಟ್ ಮಾಡ್ಬೋದಾಗಿರುತ್ತೆ. ಅದು ಮಾತ್ರ ಅಲ್ಲದೆ ಅತಿ ಶೀಘ್ರದಲ್ಲಿ ಆನ್ಲೈನ್ ಮೂಲಕ ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡಬೇಕಾಗುತ್ತೆ. ಬಟ್ ಸದ್ಯದಲ್ಲಿ ಆಫ್ಲೈನ್ ಮೂಲಕ ಮಾತ್ರ ನೀವು ಈ ಒಂದು ಯೋಜನೆಗೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಒಂದು ವೇಳೆ ಆನ್ಲೈನ್ ಮುಖಾಂತರ ಏನಾದರೂ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋ ಅಂಥದ್ದು ಬಂದರೆ ಗ್ರಾಮ ಒನ್ ಅಥವಾ ಕರ್ನಾಟಕ ಒನ್, ಬ್ಯಾಂಗ್ಳೂರ್ ಒನ್ ಮುಖಾಂತರ ನೀವು ಅಪ್ಲೈ ಮಾಡೋ ರೀತಿ ಇರುತ್ತೆ. ಬಟ್ ಸದ್ಯಕ್ಕೆ ಇದರಲ್ಲಿ ಆಫ್ಲೈನ್ ಮೂಲಕನೇ ಅಪ್ಲೈ ಮಾಡಬೇಕಾಗಿರುತ್ತೆ. ಇನ್ನು ಯೋಜನೆಯ ಪ್ರಮುಖ ಲಾಭಗಳು ಯಾವೆಲ್ಲ ಅಂತ ನೋಡೋದಾದರೆ, ಉಚಿತ ಬೋರ್ವೆಲ್ ಕೊರೆತದ ಸೌಲಭ್ಯ ಮತ್ತು ಪಂಪ್ಸೆಟ್ ಮತ್ತು ನೀರಾವರಿ ವ್ಯವಸ್ಥೆಗೆ ಸ್ಥಾಪನೆಗೆ ಸಹಾಯ ಆಗುತ್ತೆ. ಮತ್ತು ಸಣ್ಣ ರೈತರಿಗೆ ಆರ್ಥಿಕ ಸ್ಥಿತಿ ಅಂದರೆ ಆದಾಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಆಗಿರ್ಬೋದು. ಇನ್ನು ನಾಲ್ಕನೇದಾಗಿ ಮಳೆಯ ಶಾಶ್ವತ ಕೃಷಿಯಿಂದ ಮುಕ್ತಗೊಳ್ಳುವ ಅವಕಾಶ ಆಗಿರುತ್ತೆ. ಅಂದರೆ ಮಳೆನೇ ಅವಲಂಬಿಸಿ ಆಗಿರುವಂಥವ್ರಿಗೆ ಈ ನೀರಾವರಿಯಲ್ಲಿ ಕೃಷಿ ಬೆಳೆಯೋದಕ್ಕೆ ಆಗಿರ್ಬೋದು. ಮತ್ತು ಕೃಷಿ ಉತ್ಪಾದನೆ ಮತ್ತು ಆದಾಯವನ್ನು ಹೆಚ್ಚಿಸುವ ಒಂದು ಪ್ರಮುಖ ಲಾಭಗಳಾಗಿರುತ್ತೆ ಇದರಲ್ಲಿ. ಇನ್ನು ಅರ್ಜಿದಾರರು ಸಲ್ಲಿಸುವ ಎಲ್ಲ ದಾಖಲೆಗಳು ಮತ್ತು ಸತ್ಯ ಮತ್ತು ಸರಿಯಾಗಿದೆ ಅನ್ನೋದನ್ನು ಪರಿಶೀಲನೆ ಮಾಡ್ತಾರೆ, ಅಂದರೆ ನೀವು ಸಬ್ಮಿಟ್ ಮಾಡಿದಾದಮೇಲೆ. ಇನ್ನು ಸರ್ಕಾರದಿಂದ ನೀಡುವ ಸಹಾಯಧನ ಪ್ರತ್ಯಕ್ಷವಾಗಿ ಬ್ಯಾಂಕ್ ಖಾತೆಗೆ ವರ್ಗಾಯಿಸಲಾಗುತ್ತೆ. ಅಂದರೆ ನಿಮ್ಗೆ ನೀಡುವಂಥ ಮಿನಿಮಮ್ 1.5 ಲಕ್ಷದಿಂದ 3.5 ಲಕ್ಷದ ಅಮೌಂಟನ್ನು ನಿಮಗೆ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಅನ್ನೋದು ಆಗುತ್ತೆ DBT ಇದರಿಂದ.
ಅರ್ಜಿಯನ್ನು ನಿರಾಕರಿಸದಂತೆ ಪಹಣಿ ವಿವರಗಳು ಮತ್ತು ಭೂಮಿಯ ಪ್ರಮಾಣ ಸರಿಯಾಗಿ ನೀಡುವ ಅವಶ್ಯಕವಾಗಿರುತ್ತೆ. ಆದರೆ ಅಪ್ಲೈ ಮಾಡಬೇಕಲ್ಲಿ ಬೇಕಾಗಿರುವಂಥ ಎಲ್ಲ ಡಾಕ್ಯುಮೆಂಟು ಮಿಸ್ ಆಗದೆಯೇ ಅಪ್ಲೈ ಮಾಡೋದು ಮುಖ್ಯ ಆಗಿರುತ್ತೆ. ಪ್ರತಿಯೊಂದು ಡಾಕ್ಯುಮೆಂಟ್ ಒರಿಜಿನಲ್ ಇರೋದು ಮತ್ತು ವ್ಯಾಲಿಡ್ ಇರೋವಂಥ ಡಾಕ್ಯುಮೆಂಟ್ ನೀವು ಅಪ್ಲೈ ನೀಡಬೇಕಾಗಿರುತ್ತೆ. ಇನ್ನು ಈ ಕೂಡಲೇ ಈ ಒಂದು ಯೋಜನೆಯ ಹೆಚ್ಚಿನ ಮಾಹಿತಿಗೋಸ್ಕರ ನಿಮ್ಮ ನಿಯರೆಸ್ಟ್ ಇರೋವಂಥ ಪಂಚಾಯತಿಯಲ್ಲಿ ಕೂಡ ಹೋಗಿ ಕೇಳ್ಬೋದಾಗಿರುತ್ತೆ, ಅಥವಾ ಕೃಷಿ ಇಲಾಖೆಯಲ್ಲಿ ಕೂಡ ಹೋಗಿ ನೀವು ಈ ಒಂದು ಯೋಜನೆ ಬಗ್ಗೆ ಕೇಳ್ಬೋದಾಗಿರುತ್ತೆ. ಇದರಲ್ಲಿ ನೀವು ಅಪ್ಲೈ ಮಾಡೋವಂಥವ್ರು ಕೃಷಿ ಇಲಾಖೆಯಲ್ಲೇ ಅಪ್ಲೈ ಮಾಡಬೇಕಾಗಿರುತ್ತೆ. ಬೇಗ ಹೋಗಿ ಅಪ್ಲೈ ಮಾಡಿ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋದ ಬಗ್ಗೆ ಇಷ್ಟ ಇರೋ ಲೈಕ್ ಮಾಡಿ, ಯಾರೆಲ್ಲ ಬೋರ್ವೆಲ್ ಕೊರೆಸ್ಬೇಕು ಅಂತಿರೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತಿರೋ ಅಂತ ಎಲ್ಲರಿಗೂ ನನ್ನ ಕಡೆಯಿಂದ ವೆರಿ ಆಲ್ the best ಅಂತ ತಿಳಿಸ್ತಾ, ಹಾಗೆ ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಹಾಗೆ ಗೌರ್ಮೆಂಟ್ ಜಾಬ್ಸ್ ಮತ್ತು ಪ್ರೈವೇಟ್ ಜಾಬ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನೆಕ್ಸ್ಟ್ ವಿಡಿಯೋ ಸಿಗೋವರೆಗೂ ಎಲ್ಲರಿಗೂ ಟಾಟಾ, ಬಾಯ್.